ನಾನು ನಿಮ್ಗೆ ಹೇಳ್ತೇನೆ, ಸಂಶಯ ಎಂಬುವಂಥದ್ದೇ ಬರಬಾರ್ದು.
ಹೌದು.
ಪರಸ್ಪರ ನಾವು ಐಕ್ಯತೆ, ಅನ್ಯೋನ್ಯತೆ. ಮನುಷ್ಯ ಆದಮೇಲೆ ಸೈತಾನ ಇದನ್ನು ತಂದಾಕ್ತಾನೆ.
ಹೌದು.
ಸಂಶಯ ಎಂಬುವಂಥದ್ದು ಒಂದು ಸಾರಿ ಒಳಗಡೆ ಹೋದ್ರೆ ಉಂಟಲ್ಲ, ಅದು ಭಯಂಕರವಾಗಿ ಅದೊಂಥರ
ಹ್ಮ್. ಹೌದು.
ಇದು ಗುಣವಾಗದಿರುವಂಥ ರೋಗ, ಅದು ಗುಣವಾಗದೇ ಇರುವಂಥ ರೋಗ.
ರೋಗ. ಹ್ಮ್.
ಅದು ಚಿಕ್ಕದಿರಬೇಕಾದ್ರೇ ನಾವು ಅದು ನಮ್ಮ ಮನೆ ಕುಟುಂಬದಲ್ಲಿ ನೋಡಿ, ನಮ್ಮ ಮನಸ್ಸಲ್ಲಿ ಬರ್ತದೆ, ನಮ್ಮ ಮನಸ್ಸಿಂದ ನಮ್ಮ ಆಲೋಚನೆಗೆ ಹೋಗ್ತದೆ, ನಮ್ಮ ಆಲೋಚನೆಯಿಂದ ನಮ್ಮ ಹೃದಯಕ್ಕೆ ಹೋಗ್ತದೆ.
ಹ್ಮ್.
ಅದು ಇಡೀ ಶರೀರವನ್ನು ಏನು ಮಾಡ್ತದೆ, ಅದು ಪೀಡಿಸ್ತಾ ಇರ್ತದೆ. ಸಂಶಯ ಅದು ಪೀಡಿಸ್ತಾ ಇರ್ತದೆ, ಸಿಟ್ಟು ಮಾಡ್ತದೆ. ಕೊನೆಯದಾಗಿ ಅದು ಬೆಡ್ರೂಮ್ಗೆ ಸಹ ಬರ್ತದೆ. ಅದು ಮಾತು ಮಾತಿಗೆ ಮಾತು, ಮಾತಿಗೆ ಮಾತು, ಜಗಳಕ್ಕೆ ಜಗಳ, ಜಗಳಕ್ಕೆ ಜಗಳ, ಜಗಳ ಸ್ಟಾರ್ಟ್ ಆದಮೇಲೆ ಜಗಳ ಕೊನೆ ಆಗೋದು ಎಲ್ಲಿಗೆ ಹೇಳಿ?
ಹೌದು.
ಡೈವರ್ಸ್.
ಡೈವರ್ಸ್.
ಕಲಹ, ಗೊಂದಲ, ಅದು ಪರಿಹಾರ ಆಗದೆ ಇರುವಂಥದ್ದನ್ನು ನಾವು ಹೊರಬಾರ್ದು.
ಹೌದು.
ಚಿಕ್ಕದ ಸಂಶಯ ಬಂದ ಕೂಡಲೇ ನಾವು ಅದಕ್ಕೆ ಪರಿಹಾರ ಹುಡುಕಬೇಕು.
ಹ್ಮ್.
ಏನಾಗಿದೆ, ತೊಂದರೆ ಏನು, ಇದರ ಬೇರೇನು.
ಹ್ಮ್.
ಈಗ ನಾವು ಏನೂ ಡಿಸ್ಕಷನ್ ಮಾಡದೆ, ನಾವು ಏನೂ ಚರ್ಚೆ ಮಾಡದೆ, ನಾವು ಯಾವುದನ್ನು ಸಹ ಕೇಳದಿದ್ರೆ ಅಲ್ಲೇನಾಗ್ತದೆ, ಜಗಳ ಆಗ್ತದೇವೆ.
ಹ್ಮ್. ಹೌದು, ಹೌದು.
ಇಲ್ಲಿ ಸಹ ಅವನು ನನಗೆ ತುಂಬ ಇಷ್ಟ ಆದಂಥ ವಾಕ್ಯ ಅದು ನೋಡಿ.
ಹ್ಮ್.
ಅವನು ಏನಂತ ಹೇಳ್ತಾನೆ ಅಂತ ಹೇಳಿದರೆ, 3ನೇ ಅಧ್ಯಾಯದಲ್ಲಿ,
ಹ್ಮ್.
ನನ್ನ ಮಗಳೇ ಭಯಪಡಬೇಡ, ನೀನು ಗುಣವಂತೆ ಎಂದು ಊರಿನವರಿಗೆಲ್ಲ ಗೊತ್ತದೆ,
ಹ್ಮ್. ಹೌದು.
ಆದ್ದರಿಂದ ನೀನು ಹೇಳಿದ್ದನ್ನೆಲ್ಲ ಮಾಡುವೆನು.
ಹೇಳಿದನ್ನೆಲ್ಲ ಮಾಡುವೆನು.
ಅಂದರೆ ಪರ್ಫೆಕ್ಟ್ ಗಂಡ ಅಂದರೆ ಆಗ್ಲಿಕ್ಕಿರುವವನು, ಅಂದರೆ ಅವನೇ ಹೇಳ್ತಾನೆ ನೀನು ಗುಣವಂತೆ.
ನಿನ್ನ ಗುಣ. ಹೌದು. ಹ್ಮ್.
ರೂತಳಿಗೆ ಬೇಕಾದರೆ ಯಾರನ್ನೂ ಹುಡ್ಕೊಂಡು ಹೋಗ್ಬೋದಿತ್ತು, ರೂತಳು ಹೇಗೆ ಬೇಕಾದರೂ ಜೀವಿಸ್ಬೋದಿತ್ತು.
ಹೌದು. ಹೌದು. ಹ್ಮ್.
ಈಗ ಹಣ ಬಂದ ಕೂಡಲೇ ರೂತಳಿಗೆ ಗೊತ್ತಾಯ್ತು ಇನ್ನು ನಾನು ಸಂಪಾದನೆ ಮಾಡ್ತೇನೆ ಅಂತೇಳಿ.
ಹ್ಮ್. ಹೌದು.
ಆ ಗದ್ದೆ, ಆ ಹೊಲಕ್ಕೆ ಬಂದ್ಲು, ಅಕ್ಕಲಾಯಿದ್ಲು, ಅವಳಿಗೆ ಬೇಕಾದಷ್ಟು ಅವಳು ಅತ್ತೆಗೆ ಸಹ ಮೋಸ ಮಾಡ್ಬೋದಿತ್ತು,
ಹೌದು. ಹೌದು. ಹೌದು.
ಅವಳು ಸ್ವಾರ್ಥಿ ಆಗ್ಬೋದಿತ್ತು.
ಹೌದು.
ಅದೇ ಅಲ್ಲಿ ಆಗಲಿಲ್ಲ.
ಮಾಡಲಿಲ್ಲ.
ಸ್ವಾರ್ಥವನ್ನು ಅವಳು ಸಾಯಿಸ್ತಾಳೆ.
ಹ್ಮ್.
ಸಾಯಿಸಿ ದೇವರ ಉದ್ದೇಶವನ್ನು ಅಲ್ಲಿ ಅವಳು ದೇವರ ಉದ್ದೇಶಕ್ಕೆ ಅವಳು ಒಪ್ಪಿಸಿಕೊಡ್ತಾಳೆ.
ಕ್ರಿಸ್ತನ.
ದೇವರಲ್ಲಿ ಅಲ್ಲಿ ಒಂದು ದೈವಿಕವಾದಂಥ ಒಂದು ಒಡನಾಟ, ದೈವಿಕವಾದಂಥ ಸಂಬಂಧ, ದೈವಿಕವಾದಂಥ ಯೋಜನೆ ಅಲ್ಲಿ ನೆರವೇರುವುದಕ್ಕೆ ಅಲ್ಲಿ ಏನಾಯಿತು, ಮಾರ್ಗ ಮಾಡಿಕೊಟ್ಲು.
ಹ್ಮ್. ಮಾರ್ಗ ಆಯಿತು. ಹೌದೌದು.
ರೂತಳು ಮಾರ್ಗ ಮಾಡಿಕೊಟ್ಟದ ನಿಮಿತ್ತವಾಗಿ ಅಲ್ಲಿ ದೇವರ ಕಾರ್ಯ ಅಲ್ಲಿ ನಡೆಯಿತು.
ಹ್ಮ್.
ಇಲ್ಲದಿದ್ದರೆ ದೇವರ ಕಾರ್ಯ ಅಲ್ಲಿ ನಡೀತಾ ಇರ್ತಾ ಇರಲಿಲ್ಲ, ನಡೀತಾ ಇರ್ಲಿಕ್ಕೆ ಸಹ ಅಲ್ಲಿ ಚಾನ್ಸ್ ಇಲ್ಲ ಅಲ್ವಾ?
ನಡೀತಿರ್ಲಿಲ್ಲ. ಅದೇ. ಇಲ್ಲ.
ಹಾಗಿದ್ಮೇಲೆ ಅವನೇ ಕೊನೆಯದಾಗಿ ಹೇಳ್ತಾನೆ, ನೀನು ಮಾನಸ್ತೆ, ಗುಣವಂತೆ.
ಹ್ಮ್. ಹ್ಮ್.
ಗುಣವಂತೆ ಅಂತ ಹೇಳಿ ಯಾರಿಗೆ ಹೇಳ್ತಾರೆ?
ಹ್ಮ್.
ಸಂಶಯ ಇದ್ದವ್ರಿಗೆ ಹೇಳ್ತಾರ?
ಇಲ್ಲ, ಇಲ್ಲ.
ಅದಕ್ಕಿಂತ ಮುಂಚೆ ಒಂದು ಸ್ಟೇಟ್ಮೆಂಟ್ ಅವನು ಕೊಡ್ತಾನೆ, ಅದು ಸಹ ಅವನು ಹೇಳ್ತಾನೆ ನೋಡಿ, ನೀನು ಈ ರಾತ್ರಿ ಇಲ್ಲಿ ಬಂದಿದೀಯಾ, ನೀನು ಈ ರಾತ್ರಿಯಲ್ಲಿ ನೀನು ಯಾರನ್ನಾದ್ರೂ ಹುಡ್ಕೊಂಡು ಹೋಗ್ಬೋದಿತ್ತು, ಐಶ್ವರ್ಯವಂತರನ್ನು ಅಥವಾ ಯೌವನಸ್ಥರನ್ನು ಇನ್ಯಾರನ್ನು ನೀ ಪದವಿಯಲ್ಲಿ ಇರುವವರನ್ನು ಯಾರನ್ನೇ ಹುಡ್ಕೊಂಡು ಹೋಗ್ಬೋದು ಇತ್ತು.
ಹಾಂ. ಹ್ಮ್. ಹೌದೌದು. ಹ್ಮ್. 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 ಹೌದು.
ಆದರೆ ನೀನು ಎಲ್ಲಿ ಸಹ ಹೋಗದೆ ನೀಟಾಗಿ ನೀ ನನ್ನ ಹತ್ರ ಬಂದಿದ್ಯಾ.
ಹ್ಮ್.
ಇದು ದೇವರ ಚಿತ್ತಕ್ಕೆ ಒಂದು ಮಾರ್ಗವಾಗಿದೆ. ಪ್ರಿಯರೇ, ನಾನು ನಿಮ್ಮಲ್ಲಿ ಹೇಳುವಂಥದ್ದೇನೆಂದರೆ, ಈ ಒಂದು ಸಂಚಿಕೆಯನ್ನು ವೀಕ್ಷಿಸುತ್ತಿರುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ, ಅಥವಾ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಕುಟುಂಬ ಅಂತ ಹೇಳಿದ ಮೇಲೆ ಇಬ್ಬರು ಒಂದೇ.
ಇಬ್ಬರು. ಹೌದು. ಹ್ಮ್.
ನಮಗೆ ಸಂಶಯ ಎಂಬುವಂಥದ್ದು ಬಂದರೆ ಕುಟುಂಬವನ್ನು ಅದು ನೆಲೆ ನಿಲ್ಲಿಸೋದಿಲ್ಲ. ಒಂದು ಪರಸ್ಪರ ಐಕ್ಯವಾಗಿರಬೇಕು, ಪರಸ್ಪರ ಅನ್ಯೋನ್ಯವಾಗಿರಬೇಕು, ಒಬ್ಬರಿಗೊಬ್ಬರು ಒಪ್ಪಿಸ್ಕೊಡ್ಬೇಕು.
ಹ್ಮ್.
ದೇವರ ವಾಕ್ಯನೇ ಹೇಳ್ತದೆ, ಸ್ತ್ರೀಯು ಬಲಹೀನಳು, ಸ್ತ್ರೀಯಾದವಳು ಬಲಹೀನಳು.
ಹ್ಮ್. ಹೌದು.
ಆದರೆ ನಾವು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗಬೇಕಾದ್ರೆ ಪುರುಷ ನಮ್ಮ ಜೊತೆಯಲ್ಲಿ ಪ್ರಯತ್ನ ಮಾಡಬೇಕು.
ಇರ್ಬೇಕು. ಹ್ಮ್.
ಅದಕ್ಕೆ ಪ್ರಸಂಗದಲ್ಲಿ ಸಹ ನಾವು ನೋಡ್ತೇವೆ ಅಲ್ವಾ, ಅಂದರೆ ಮೂರು ಹುರಿಯ ಹಗ್ಗವು ಎಂದಿಗೂ ಸಹ ಕಿತ್ತು ಹೋಗುವುದಿಲ್ಲ.
ಹಾ, ಕಿತ್ತು ಹೋಗುದಿಲ್ಲ.
ಒಬ್ಬರಿಗಿಂತ ಇಬ್ಬರು ಲೇಸು.
ಇಬ್ಬರು ಲೇಸು.
ಒಬ್ಬ ಬೀಳ್ತಾ ಇದ್ದಾನೆ ಅಂತ ಹೇಳಿ ಇನ್ನೊಬ್ಬ ಮೇಲೆ ಕೆತ್ತಾನೆ.
ಎತ್ತುತ್ತಾನೆ.
ಇಲ್ಲ, ನಾನು ಒಬ್ಬಳೇ ನಾನೊಬ್ಬನೇ ಮಾಡ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ. ಇದು ಕುಟುಂಬ ಎಂಬುವಂಥದ್ದು ಹಾಗೆ.
ಹ್ಮ್.
ಮೂರು ಹುರಿ ಹಗ್ಗ ಅಂದರೆ ನಾನು, ನನ್ನ ಪತಿ, ದೇವರು, ಅಂದರೆ ಸರ್ವಶಕ್ತನಾದಂಥ ದೇವರು, ತ್ರೈಏಕ ದೇವರು ನಮ್ಮ ಕುಟುಂಬದಲ್ಲಿ ಬಂದಾಗ ಆ ಕುಟುಂಬದಲ್ಲಿ ಸಮಾಧಾನ ಉಂಟಾಗ್ತದೆ.
ಹೌದು. ಹ್ಮ್. ಹೌದು.